Ram Ram ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಾ, ಆರಾಮಿದ್ದೀರಾ ಅನ್ಕೊತೀನಿ. ಸೊ ಇವತ್ತು ನಾವು ಆಡ್ತಿರೋದು ಯೂರೋ ಟ್ರ್ಯಾಕ್ ಸಿಮ್ಯುಲೇಟರ್ ಅಂತೇಳಿ. ಇದೊಂದು ಟ್ರಕ್ ಸಿಮ್ಯುಲೇಟರ್. ಇದ್ರಾಗ ಬರ್ರಿ ನೀವೇ ನೋಡ್ರಂತ ಏನೇನೈತೆ ಅಂತೇಳಿ. ಒಳ್ಳೆ ಗೇಮ್ ಅಂತ ಅಂತಾರೆ. ಸೊ ಅದಕ್ಕೆ ನಾವು ಫಸ್ಟ್ ಟೈಮ್ ಇನ್ kannada ದಾಗ ಮಾಡಕತ್ತೀವಿ. ನಿಮ್ಮ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿಬಿಡ್ರಿ. ನಿಮ್ಮ ಫ್ರೆಂಡ್ಸ್ಗೆ ಯಾರಾದ್ರೂ ಹೇಳ್ಬಿಡ್ರಿ, gamer ಫ್ರೆಂಡ್ಸ್ಗೆ. ಸೊ ಈಗ ನಾವು ಹೊಂಟೀವಿ ಲೋಡ್ಗೆ. ಸೊ ನಾವು ಫಸ್ಟ್ ಏನು ಅಂದ್ಕೊಂಡೆ ಅಂದ್ರೆ, ಸಬ್ಸ್ಕ್ರೈಬರ್ಸ್ಗೆ ಅಂತೇಳಿಗೋಸ್ಕರನೇ ನಾನು ಒಂದು ಡೆಡಿಕೇಶನ್ ಮಾಡಿ ಏನು ಟರ್ಬೈನ್, ಅದು ವಿಂಡ್ ಟರ್ಬೈನ್ ಅಂತ ಗೊತ್ತೈತಲ್ಲ ರೀ, ವಿಂಡ್ ಟರ್ಬೈನ ಹೊಡಿಬೇಕಂತೇಳಿ ಚಾಲೆಂಜ್ ತೊಗೊಂಡೇನಿ ರೀ. ಈಗ ನಾ ನೋಡಿರಿ, ಈ ವಿಂಡ್ ಟರ್ಬೈನೇ ಹೊಡಿಬೇಕಂತೇಳಿ ತೊಗೊಂಡೀನಿ. ಸೊ ಅದಕ್ಕೆ ಇವಾಗ ವಿಂಡ್ ಟರ್ಬೈನ್ ಐತೆ ಅಲ್ಲಿ ಮೂರು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಕಿಲೋಮೀಟ್ರ್ ಹೊಡಿಬೇಕು ರೀ. ಅದೇನು ದೊಡ್ಡದೇನಲ್ಲ, ಹೊಡೆದು ಬಿಡೋಂತ ನಿಮಗಿಂತ ದೊಡ್ಡದೇನಿರೋದು ಹೊಡಿಯಮಂತ ಬರ್ರಿ. ಈಗ set as set G P S ಕೊಡ್ತೀನಿ, ಕೊಟ್ಟು ನೋಡಮ್ಮ ಲಾಸ್ಟಿಗೆ ಏನೈತಿ. ಇದು ಬೇರೆ ಅದಾವು, ಬಟ್ ಬೇಡ. ಬಟ್ ಇಲ್ಲಿ ನೋಡ್ರಿ, ಇದು ಮಾಡಿದ್ರೆ ಇಷ್ಟು ಬರ್ತೈತೆ ರೊಕ್ಕ ಅಂತ ಹೇಳ್ತೈತಿ. ಬಟ್ ಅದೆಲ್ಲ ಖರ್ಚೆಲ್ಲ ತೆಗೆದು ಹೋಗೋದ್ರಿ. ಇವಾಗ ಸ್ವಲ್ಪ ತೊಗೋಕಿನ ಮುಂಚೆ ಮಲ್ಕೊಳಮ್ರಿ, ನಿದ್ದೆ ಬೇಕಲ್ಲ. ಅಯ್ಯೋ ನೋನ ಬೆಳಗ್ಗೆ ಕತ್ ಬೆಳಗ್ಗೆ ಇದ್ದಿದ್ದು ಆಲ್ರೆಡಿ ಕತ್ಲೆ ಆಗ್ಬಿಟ್ಟದಲ್ರಿ. ಈಗ ನೋಡ್ಬೋದು ನೀವು, ಲೈಟಿಂಗ್ಸ್ ಮಾತ್ರ ಗಿಚ್ಚಿ ಗಿಲಿ ಹಾಕೀನಿ ರೀ, ಏನು ಹೆದರೋದಿಲ್ಲ. ಯಾವನಾರು ಎದ್ರಿಗೆ ಬಂದ ಅಂದ್ರೆ ಮುಖದ ಮೇಲೆ ಪಡ್ ಅಂತ ಹೊಡಿಯೋದು. ಲೈಟಿಂಗ್ಸ್ ಹಂಗೆ ಅವ ಸತ್ತೋಗ್ಬೇಕು, ಹಂಗೈತೆ ಲೈಟಿಂಗ್ಸ್ ಗಿಚ್ಚಿ ಗಿಲಿಲಿ. ನೋಡ್ಬೋದು ನೀವು ಒಳಗಿಂದ. ವೋಲ್ವೋ ಟ್ರಿಪ್ ಕೊಡ್ಸಾಕತ್ತೀನಿ ರೀ. ವೋಲ್ವೋದು ಒಂದು ರಿವ್ಯೂ ಮಾಡಮಂತ್ರಿ, ಹೆಂಗೈತೆ ಏನಂತೇಳಿ. ಬಟ್ ಖರ್ಚು ಕಮ್ಮಿ ರೀ, ಭಾಳ ಕಮ್ಮಿ. ಇದೇ ಗಾಡಿ ರೀ ನಾನು ಮಾಡಿರೋದು. ಮ್ಯಾಗ ಇಂಡಿಯಾ ಫ್ಲಾಗ್ ಹಾಕೀನಿ, ಅದು ಎಲ್ಲ ಚಲೋ ನಾನೇ ಗಿಚ್ಚಿ ಕೂತು ಮಾಡಿರೋದು. ಈಗ ನೋಡ್ಬೋದು, ನಾನು ಜಾಬ್ ನೋಡಕತ್ತೀನಿ, ಇದೇ ಸೆಟ್ ಮಾಡೀನಿ ಆಲ್ರೆಡಿ. ಸೊ ನೋಡ್ಬೋದು ನೀವು, ಅದೇ ಬೇಕಂತೇಳಿ ಸೆಟ್ ಮಾಡೀನಿ ರೀ, ಬೇರೆ ಯಾವುದು ಬೇಡ ನಂಗೆ. ನಿಮಗೋಸ್ಕರ ಅಷ್ಟು ಅಂದರೆ ಸಬ್ಸ್ಕ್ರೈಬರ್ಸ್ಗೋಸ್ಕರ ಅಂತೇಳಿ. ಅದು first time in Kannada Euro truck simulator ಅಂತೇಳಿ ಅದರದ್ದು ನಾವು ಮಾಡಾಕತ್ತೀವಿ ರೀ ಗೇಮಿಂಗ್ ಚಾನಲ್. ನಿಮ್ಮ ಸಾಥ್ ಬೇಕು, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆ. ಇನ್ನೇನು ಬರ್ರಿ ಹೋಗಮ್ಮ, ಹೊಡಿಯೋದೈತಿ ಈಗ ಬಡ ಬಡ ಹೋಗಮಂತ್ರ. ಸೊ ನೋಡ್ಬೋದು ರೀ ನೀವು ಎಷ್ಟು ಬರ್ತೈತಿ, ಎರಡು ಲಕ್ಷದ ಹನ್ನೆರಡು ಸಾವಿರ ಇನ್ನೂರ ಐವತ್ನಾಲ್ಕು ಡಾಲರ್ ರೀ ಒಂದು ಇದಕ್ಕೆ. ಅಂದ್ರೆ ಆ ಅಷ್ಟು ಕಿಲೋಮೀಟ್ರ್ ಹೋಗ್ಬೇಕು, ಮತ್ತು ಟೈಮ್ ಇರ್ತೈತೆ ರೀ ಅಲ್ಲಿ, ನಾವು ಆರಾಮ ಹೋದಂಗಲ್ಲ. ಸೊ ರೈಟ್ ಸೈಡ್ ಹೋಗ್ಬೇಕು, ಬಡ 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 ಬರ್ರಿ. ಅಂದರೆ ಗೇಮ್ ಚಲೋ ಐತಿ, ಭಾಳ ಇದೈತಿ, ಗ್ರಾಫಿಕ್ಸ್ ಮಸ್ತ್ ಐತಿ. ಆ್ಯಂಡ್ ನಿಮಗೆ ಒಳಗಿಂದನೂ ಹೊರಗಿಂದನೂ ಗೇಮ್ ನಿಮ್ಗೆ ನೋಡೋಕೆ ಒಂಥರ ರಿಯಲಿಸ್ಟಿಕ್ ಟೈಪ್ ತೊಗೊಂಡಾರ ರೀ. ಓಪನ್ ವರ್ಲ್ಡ್ ಗೇಮ್ ರೀ ಇದು, ಮಸ್ತ್ ಐತ್ರಿ, ನೋಡ್ಬೋದು ನೀವು.
ಗಾಡಿ ಮಾತ್ರ ಬೆಸ್ಟ್, ಸಖತ್ ಇದೈತೆ, ಸ್ಮೂತ್ ಹ್ಯಾಂಡ್ಲಿಂಗು, ಏನು ಇದಿಲ್ಲ. ಸೊ ನೋಡಿರಿ ಬಡ ಬಡ ಹೆಂಗೆ ಹೋಗೋಣ ಅಂತ ನೋಡ್ಬೋದು ನೀವು ಹೆಂಗೈತಿ. ಮತ್ತು ಹೈವೇ ಬರೋ ತನಕ ಸ್ವಲ್ಪ ಸ್ಪೀಡ್ ಲಿಮಿಟ್ ಭಾಳ ಇದಾವೆ ರೀ, ಸೆವೆಂಟಿ ಏಯ್ಟಿ ಐತಿ. ಹೈವೇ ಬಂದ ತಕ್ಷಣ ಹಂಗೆ ಬಗ್ಗಂತೇಳಿ ನೈಂಟಿದಾಗ ತೊಂಬತ್ತರಾಗ ಹೋಗೋದು ರೀ, ತೊಂಬತ್ತು ನೂರಾಗ ಹೋಗೋದು, ನೂರು ಹೋಗಂಗಿಲ್ಲ ರೀ, ತೊಂಬತ್ತು ಲಾಸ್ಟ್ ಇದೆ. ಬರ್ರಿ ಈಗ ಹೋಮ. ಹಂಗೆ
Something about you feels so different. Yeah, you
ಹಂಗೆ ನಿಮ್ಗೊಂದು ಚಾಲೆಂಜ್ ಐತಿ. ಏನಪ್ಪ ಚಾಲೆಂಜ್ ಅಂತಂದ್ರೆ ಇಲ್ಲಿ ನೋಡ್ಬೋದು ನೀವು, ಈಗ ಮುಂದೆ ಹೊಂಟೀನಿ ನಾನು, ಇದು ಟೋಲ್ಗೇಟ್ ಇದೆ. ಈಗೇನು ಸೇಮ್ ನಮ್ಮ ರಿಯಲ್ ವರ್ಲ್ಡಾಗ ಹೆಂಗೈತೋ ಇದು ಹಂಗೆ ಸೇಮ್. ಇದ್ರಾಗೂ ಫಾಸ್ಟ್ಯಾಗ್ ಐತಿ, ದುಡ್ಡು ಕೊಟ್ಟು ಹೋಗೋದೈತಿ, ನಿಂತ್ಕೊಂಡು ಹೋಗೋದೈತಿ. ಸೊ ನಾನಿಲ್ಲಿ ಕ್ಯಾ ಬಡ ಬಡ ಹೋಗ್ಬೇಕಂತೇಳಿ ಫಾಸ್ಟಾಗಿ ಹೊಂಟೀನಿ ರೀ. ಈಗೇನಿಲ್ಲ, ಜಸ್ಟ್ ಹಿಂಗೆ ಸ್ಕ್ಯಾನ್ ಮಾಡ್ತದೆ, ಹಿಂಗೆ ಓಪನ್ ಮಾಡ್ತದೆ ಅಷ್ಟೇ. ನಿಮ್ಗೊಂದು ಏನಪ್ಪ ಚಾಲೆಂಜ್ ಅಂತಂದರೆ, ಟೋಲ್ ಗೇಟ್ಗಳು ಟೋಟಲಾಗಿ ಎಷ್ಟು ಟೋಲ್ ಗೇಟ್ ಬರ್ತಾವೆ ಅಂದ್ರೆ ಫುಲ್ ಮುಟ್ಟೋದ್ರೊಳಗೆ ನಾನೇನು ಎಂಡ್ ಇದು ಮುಟ್ಟೋದ್ರೊಳಗೆ ಎಷ್ಟು ಬರ್ತಾವೆ ಅಂತೇಳಿ ಒಂದು ಕೌಂಟ್ ಮಾಡಿ ನೀವು ಕಾಮೆಂಟ್ ಬಾಕ್ಸ್ನಾಗ ಹಾಕ್ಬೇಕು.
mess me up inside. It's like your energy
best game ರೀ ಇದು, ಮಸ್ತ್ ಐತಿ. ನಾನು ಸ್ಕಿಪ್ ಮಾಡಕತ್ತೀನಿ ಯಾಕಂತಂದ್ರೆ ನಾನು ಫುಲ್ ಲೆಂತ್ ವೀಡಿಯೋ ಹಾಕ್ತೆ ಅಂತಂದರೆ ಮೂವತ್ತು ನಿಮಿಷ ಐವತ್ತು ನಿಮಿಷ ಆಕತಿ, ಅದು ನೀವು ನೋಡೋಂಗಿಲ್ಲ ಅಂತ ಗೊತ್ತು ನನಗೆ. ಅದಕ್ಕೋಸ್ಕರ ಅದನ್ನು ಹನ್ನೆರಡು ನಿಮಿಷಕ್ಕೆ ಇದು ಮಾಡಿ ಕಟ್ ಮಾಡಿ, ಅಂದರೆ ಕೆಲವು ಕ ಯಾವುದು ಕಟ್ ಮಾಡಿಲ್ಲ, ಎಲ್ಲ ತೋರಿಸ್ಬೇಕಾಗತ್ತದೆ. ಯಾಕಂದ್ರೆ ನಾವು ಕ ಒಂದೊಂದು ಕಟ್ ಮಾಡ್ಕೊಂಡು ಕೂತಾರೆ ಅಂದ್ರೆ ಭಾಳ ಇದಾಗತ್ತೆ. ಸೊ ಅದಕ್ಕೋಸ್ಕರ ಈ ಹನ್ನೆರಡು ನಿಮಿಷಕ್ಕೆ ಇಳಿಸಿ ನಿಮ್ಗೆ ಆ ಥರ ತೋರ್ಸಾಕತ್ತೀನಿ. ಯಾಕಂದ್ರೆ ತೀರಾ ಲಾಂಗ್ ಆಕತಿ, ನಿಮಗೂ ಒಂಥರ ಬೋರ್ ಆದಂಗೆ ಆಕತ್ತಲ್ಲ, ಅದಕ್ಕೋಸ್ಕರ ನಾನು ಕೆಲವೊಂದು ಪಾರ್ಟ್ನ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡೀನಿ ರೀ. ಅದಕ್ಕೋಸ್ಕರ ನಿಮಗೆ ಅದು ಗೊತ್ತಾಗ ನೋಡಿರಿ. ಇಲ್ಲಿ ಒಳಗಿಂದ ಕುತ್ಕೊಂಡು ನೋಡಿದ್ರೆ ಎಲ್ಲ ಮಸ್ತ್ ಐತಿ. ವ ಇದೆಲ್ಲ ನಾವೇ ಕುತ್ಕೊಂಡು ಇದು ಮಾಡಿರೋದು. ಸೊ ಬರ್ರಿ ಹೋಗೋಣ ಈಗ. ಏನು ಕತ್ಲು ಅಂದರೆ ಭಾಳ ಕತ್ಲಾಗೈತಿ, ನೋಡ್ಬೋದು ನೀವು. ನಮ್ಮ ರಿಯಲ್ ವರ್ಲ್ಡಾಗೂ ಹಿಂಗೆ ಆಕತಿ. ಮಿಡ್ ನೈಟ್ ಟೈಮಿಗೆಲ್ಲ ಇದೇ ಟೈಪ್ ಬ್ಲ್ಯಾಕ್ ಡಾರ್ಕ್ ಫುಲ್ ಇದು. ಸೊ ಇಲ್ಲೂ ಹಂಗೈತಿ. ಸೊ ಓಪನ್ ವರ್ಲ್ಡ್ ಗೇಮ್ ಅಂತ ಹೇಳ್ತೀವಲ್ಲ, ಅದು ನಿಜ ರೀ, ಖರೆ ಮಸ್ತ್ ಐತಿ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ ಒಂದ್ಸಲಿ.
was kissing my soul back to life, was living. Now it feels like every part of me is dying. Yeah, you're gone without a trace. You left me where no one can find me. There's no sign of life out here. I scream and it goes silent. I fight so hard, but I can't fight my way out. Lost all dimension and time. All alone, think I'm losing my mind. And this goes down.
And it goes down. And it goes down. And it goes down. In this ghost town. Every message that I send you, mm, you just leave 'em all on read. Mm, now every part of me is hurting. Cross my heart, I don't deserve
So ಇಲ್ಲಿ ನೋಡ್ಬೋದು ನೀವು, ನಮಗೂ ಡ್ರೈವರ್ಗೆ ಹೆಂಗೆ ಸುಸ್ತಾಕತ್ತೋ ಹಂಗೆ ನಮಗೂ ಸುಸ್ತಾಕತ್ತಿ, ನಿದ್ದೆ ಬರ್ತೈತಿ. ಇಲ್ಲೂ ಮಲ್ಕೊಳ್ಳೇಬೇಕು, ಇಲ್ಲಾಂದ್ರೆ ಫೈನ್ ಕಟ್ಬೇಕಾಗ್ತೈತಿ. ಮಸ್ತ್ ಐತ್ರಿ ಇದು ಎಕ್ಸ್ಪೀರಿಯನ್ಸ್. ಈಗ ಬರ್ರಿ ಹೋಗೋಣ, ಸ್ಟಾರ್ಟ್ ಆಗುತ್ತೆ. ಇನ್ನೂ ಭಾಳ ಐತಿ ಹೋಗೋದು. ಇವತ್ತು ರೀಚ್ ಆಗ್ಬೇಕು ಎಷ್ಟೊತ್ತಿದ್ರು, ಮುನ್ನೂರು ಕಿಲೋಮೀಟ್ರ್ ಐತಿ. ಸೊ ಹೋಗೋಣ ಬರ್ರಿ ಬಡ ಬಡ. ಮುನ್ನೂರು ಕಿಲೋಮೀಟ್ರ್ ಹೋಗಿ ಅಲ್ಲಿ ಲಾಸ್ಟ್ ಎಂಡ್ ತನಕ ಏನೈತಿ ನೋಡಮ್ಮ. ಇವತ್ತೇನಿದ್ರು ನಾವು ಅದನ್ನು ಲೈಕ್ ಇದು ವಿಂಡ್ ಟರ್ಬೈನ್ ಇದೈತಲ್ಲ ಟಾಸ್ಕ್, ಅದನ್ನು ನಾವು ತೊಗೊಳ್ಳೇಬೇಕು ರೀ. ಲೋಡ್ ಮಸ್ತ್ ಐತದು, ಯಾಕಂದ್ರೆ ಅದು ಹೊಡಿಬೇಕು, ಅದಕ್ಕೋಸ್ಕರ. ಅದು ಒಂದು ಲೋಡ್ ಏನೈತಲ್ಲ ಅದು ಸೊ ಅಂದರೆ ಹೊಸ್ದಾಗಿ ಮಾಡ್ತಿರೋದಲ್ಲ, ಅದಕ್ಕೋಸ್ಕರ ಅದೊಂದು ಟ್ರೈ ಮಾಡ್ಬೇಕು ರೀ. ಮಸ್ತ್ ಐತೆ, ಅದು ನಿಮಗೋಸ್ಕರ ಅಂತ ಮಾಡತ್ತೀನಿ. ನೀವು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.
this. Loved you just for you to haunt me in the end. Yeah, you're gone without a trace. You left me where no one can find me. There's no sign of life out here. I scream and it goes silent.
ಹೈವೇನ ನೋಡೋಕೆ ತುಂಬ ಚೆನ್ನಾಗೈತಿ, ಗಾಡಿನೂ ನೀವು ನೋಡ್ಬೋದು ಮಸ್ತ್ ಐತಿ. ಈಗ ಏನೋ ಹಿಂಗೆ ಹೋಗ್ಬೋದು. ಸೊ ಇಲ್ಲಿ ಏನಾದರೂ ಸೇಮ್ ಎಲ್ಲ ಏನು ರಿಯಲ್ ರೋಡ್ ಇರುತ್ತಲ್ಲ ಹಾಗೆ ಇರುತ್ತೆ ರೀ. ಅಯ್ಯಯ್ಯೋ ತಡ್ರಿಪ್ಪ ಒಂದು ನಿಮಿಷ, ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಗಾಡಿ ಮುಂದೆ ತೊಗೊಂಬಿಟ್ಟೆ. ಸ್ವಲ್ಪ ಹಿಂದೆ ನೋಡ್ತೀನಿ, ಸ್ವಲ್ಪ ಆ ಕಡೆ ಹೋಗ್ಬೇಕಿತ್ತು, ಈ ಕಡೆ ಬಂದ್ಬಿಟ್ಟೀನಿ. ಇದ್ರೊಳಗೊಂದು ಏನಂತಂದರೆ ಈಗ ನಮ್ಗೆ ಇದು ಗೊತ್ತಾಗಿಲ್ಲ, ನಾವು ಹಜಾರ್ಡ್ ಲೈಟಿಂಗ್ ಹಾಕಿದ್ವು ಅಂದ್ರೆ ಅವರು ನಿಂತ್ಕೊಂಡ್ಬಿಡ್ತಾರೆ ಪಾಪ. ಲಾರಿಯವರಾದರೆ ಅವರು ಪಾಪ ಅವರು ನಿಲ್ಲಿಸ್ತಾರೆ, ಅವ್ರಿಗೆ ಗೊತ್ತಾಗಲಿಲ್ಲ ಅಂದ್ರೆ ಸ್ವಲ್ಪ ನಿಲ್ಸ. ಈ ಟಚ್ ಆಗಿ ಇಲ್ಲ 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 ಇಲ್ಲ, ಬಚಾವ್ ಬಚಾವ್, ಬಾಪ ಬಾಪ ಹೋಬಾ ರೈಟ್ ಸೈಡು, ಹಂಗೆ ರೈಟ್ ಸೈಡ್ ಹೊಡ್ಸ್ಕೊಂಡು ಮೆಲ್ಲಕ್ಕೆ ಹೋಗೋದು. ಬರ್ರಿ ಹೋಗೋಣ. ಇದು ಇದು ಪಾಸ್ ಹಾಕೋದಲ್ಲ, ಪಾಸ್ ಹಾಕೋದ್ರಿಗೆ ಬರೋಬ್ಬರಿ ಹಾಕತ್ತೆ, ಜಾಗ ಐತಿ, ಇನ್ನೂ ಭಾಳ ಐತಿ. ಸೊ ಇಲ್ಲಿ ಹೋಗಿ ಹಂಗೆ ಹೋಗೋಣ ಬರ್ರಿ ಬಡ ಬಡ. ಏನೈತ್ರಿ ಜೀವನದಾಗ, ಒಂದು ದಿವಸನಾರು ಎಲ್ಲ ಮಾಡಲೇಬೇಕು. ಬರ್ರಿ ಹೋಗೋಣ ಬಡ ಬಡ. ವೋಲ್ವೋ ಜೀವನದಾಗ ವೋಲ್ವೋ ಟ್ರಕ್ ಹೊಡಿಬೇಕು ರೀ ಒಂದ್ಸಲಿನಾರು. ನೋಡ್ರಿ ಬರ್ರಿ ಬರ್ರಿ, ಇನ್ನೇನು ಸ್ವಲ್ಪ ಐತಿ, ಅಲ್ಲಿ ಹೋಗಿ ಮೀಟ್ ಆಗೋಣ ಬರ್ರಿ, ನೋಡೋಣ ಯಾಕತ್ ಗೊತ್ತಂದು.
I fight so hard, but I can't fight my way out.
Lost all dimension and time. I think I'm losing my mind in this ghost town. In this ghost town. Ghost town.
ನೋಡ್ರಿ, ಸ್ಟಾರ್ಟ್ ಮಾಡಿದಾಗೂ ಕತ್ಲಾಗಿತ್ತು, ಮತ್ತು ಮತ್ತು ಮಿಡಲ್ಲಿಗೆ ಬೆಳಕಾಗಿತ್ತು, ಮತ್ತು ಈಗ ಮತ್ತೆ ಕತ್ಲಾಗೈತಿ. ಈಗ ನೈಟ್ ಹೋಗಿ ಹೊಡಿಯೋದೈತಿ ಗಾಡಿನ. ನೋಡ್ರಿ, ಅಲ್ಲಿ ತನಕ ಅಂದರೆ ನಾನು ನಾರ್ಮಲ್ ಲೈಟ್ಸ್ ಏನು ಹಾಕಿದ್ನಲ್ಲ ಅದನ್ನು ಹಾಕಿದ್ರೆ ಈ ಲೈಟಿಂಗ್ಸ್ ನಿಮಗೇನು ಕಾಣಕತ್ತಲ್ಲ, ಇದು ಇದಾಗೋದಿಲ್ಲ. ಇದು ಆ್ಯಕ್ಚುಲಿ ಲೋ ಬೀಮ್, ಇದು ಏನು ಬೇರೆ ಐತಲ್ಲ, ಇದು ಸ್ವಲ್ಪ ನಾನು ಆ್ಯಡ್ ಮಾಡಿ ಅಂದರೆ ಅಡಿಷ್ನಲಿ ಆಕ್ಸ್ ಲೈಟ್ ಅಂತ ಕರೀತಾರಲ್ಲ ಅದನ್ನು ಹಾಕ್ಸಿರೋದು ಗಾಡಿಗೆ ಪ್ರತಿಯೊಂದು. ನೋಡ್ಬೋದು ನೀವು. ಇನ್ನೇನು ಹತ್ರ ಬಂದೀವಿ ಬರ್ರಿ, ಇನ್ನೂ ಒಂದು ಒಂದು ಕಿಲೋಮೀಟ್ರ್ ಐತೆ ಅಷ್ಟೇ. ಒಂದು ಕಿಲೋಮೀಟ್ರ್ ಅಂದರೆ ಬಡ ಬಡ ಬಿಡ್ತೀವಿ. ಊ ಟಚ್ ಆಗ್ತು. ಓ ಇಲ್ಲ ಇಲ್ಲ, ಮೆಲ್ಲೆ ಕುಡಿಬೇಕು. ಸಿಟಿದಾಗ ಒಂದು ಸ್ವಲ್ಪ ಏನಪ್ಪ ಅಂದ್ರೆ ತೊಂದ್ರೆ, ಸಿಟಿ ಲಿಮಿಟ್ಸ್ ಸ್ಪೀಡ್ ಲಿಮಿಟ್ಸಿಂದು ಭಾಳ ಒಂದೇ ಸಲಿಗೆ ಚೇಂಜ್ ಆಗ್ತೈತಿ. ಈಗ ಸೆವೆಂಟಿ ಇದ್ದರೆ ಒಂದೊಂದು ಕಡೆ ಫಿಫ್ಟಿ ಆಕತಿ. ನಾವು ಒಂದೇ ಸಲ ಎಂಬತ್ತರ ಹೋಗೋರು ಫಿಫ್ಟಿ ಕನ್ವರ್ಟ್ ಮಾಡಬೇಕು ಅಂತಂದ್ರೆ ಭಾರಿ ಕಷ್ಟ. ಮುಂದೆನೇ ಪೊಲೀಸ್ ಬಂದುಬಿಡ್ತಾರೆ. ಅವಾಗಂತೂ ಕಟ್ ಆಗೇ ಆಕತ್ರಿ ಎಷ್ಟು ಕಂಟ್ರೋಲ್ ಮಾಡಿದ್ರು. ಇವನ್ ಟ್ರಾಫಿಕ್ ಲೈಟ್ಸ್ ಏನಿರುತ್ತೆ ಸಿಗ್ನಲ್ಸ್ ಫಾಲೋ ಮಾಡ್ದಂಗೆ ಅದನ್ನು ಜಂಪ್ ಮಾಡಿದ್ರೆ ಅದೂ ಅಷ್ಟೇ ಸ ಇದು ಕಟ್ಟಾಗುತ್ತೆ. ಸೊ ಒಳಗಿನ ವ್ಯೂ ನೀವು ನೋಡ್ಬೋದು ಹಿಂಗೆ ಪ್ರತಿಯೊಂದು ಸೂಪರ್ ಐತ್ರಿ ಗೇಮ್ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿರಿ. ಅಯ್ಯೋ ಟ್ರಾಫಿಕ್ ಬಿಡುತ್ತೆ ಬರ್ರಿ. ಇಲ್ಲೇ ಮುಂದೆ ಒಂಚೂರು ಲೆಫ್ಟ್ ಹೋಗ್ಬೇಕಷ್ಟೇ, ಇಲ್ಲಿ ಹೋದರೆ ಬಂದೇ ಬಿಡ್ತದೆ. ಈಗ ನೋಡೋಮಂತ ಅಲ್ಲಿ ಏನು ಏನು ಇದೆ ಅಂತೇಳಿ. ಫಸ್ಟ್ ನಮಗೆ ಇರೋದೇ ಇದು ವಿಂಡ್ ಟರ್ಬೈನಿಂದ ಒಂದು ಅದರದ್ದು ಲೋಡ್ ಹೊಡಿಬೇಕಂತೇಳಿ, ಅದಕ್ಕಾಗಿ ಅಲ್ಲಿಂದ ಇಲ್ಲಿ ತನಕ ಬಂದೀವಿ. ನೋಡಬೇಕು ಈಗ ಬರ್ರಿ. ನಿಲ್ಲಿಸಿ, ಲೈಕ್ ಎಂಟರ್. ನಮ್ಮದೇ ಟ್ರೈಲರಪ್ಪ. ಇದೇನಿದು ಲೋಡೇ ಇಲ್ಲ. ಅಯ್ಯೋ ಏನು ರೀ ನಿಜವಾಗ್ಲೂ ಮೋಯ ಮೋಯ ಆಗ್ಬಿಡ್ತಲ್ಲ ಇವು ನಮಗೆ. ಏ ನೋಡ್ರಿ, ಅಲ್ಲಿಂದ ಇಲ್ಲಿ ತನಕ ಬಂದೀನಿ, ಈಗ ಆ ಲೋಡ್ ಇಲ್ಲ ಅಂತಂದ್ರೆ ನಾವು ಹೆಂಗೆ ಮಾಡ್ಬೇಕು? ಓ ವಿಂಡ್ ಟರ್ಬೈನ್ ಇದೆ, ಇದು ಬೇಡ ನಂಗೆ, ಅದೇ ಬೇಕಿತ್ತು. ಬಟ್ ಏನು ಮಾಡೋದು ನೋಡಿರಿ, ಲೋಡ್ ಇಲ್ಲ, ಲೋಡು ಕೊನೆಗೂ ಸಿಗಲಿಲ್ಲ. ಅದು ಬೇರೆ ಹೊಡಿಯೋಕ್ಕಂತೂ ನನಗೆ ಅಲ್ಲಿಂದ ಇಲ್ಲಿ ತನಕ ಬಂದಿಲ್ಲ, ನಾ ಟರ್ಬೈನ್ ಹೊಡಿಯೋಕ್ಕಂತಲೇ ಬಂದಿದ್ದು. ಏನಾಕತ್ತೆ ಬರ್ರಿ ನೋಡೋಣ, ಟರ್ಬೈನೇ ಹೊಡಿಬೇಕು. ನೋಡೋರಿ, ಟರ್ಬೈನ್ ಇಲ್ಲೆಲ್ಲಾದರೂ ಸಿಕ್ತಂದ್ರೆ ನೋಡೋಣ, ಹೊಡಿಯೋಮಂತೆ. ಸ್ಟಾರ್ಟಿಂಗ್ ಪಾಯಿಂಟು ಚೂಸ್ ಮಾಡ್ಕೊಂಡ್ಬಿಟ್ರೆ, ಬಟ್ ಬೋಟ್ ಗೀಟ್ ಎಲ್ಲ ಐತಿ, ಅದು ನಂಗೆ ಬೇಡ, ಟರ್ಬೈನೇ ಹೊಡಿಬೇಕು. ನೋಡಿರಿ, ಅದು ಅಷ್ಟೇ ಐತಿ, ಬಟ್ ಅದು ಚಲೋ ಇತ್ತು. ಬಟ್ ಅದನ್ನು ನೋಡಿಕೊಂಡೇ ಬಂದಿದ್ದು ನಾ. ಕೊನೆಗೂ ಅದು ಲೋಡ್ ಯಾಕೋ ಸಿಗಲಿಲ್ಲ ಅದು. ಯಾಕಂದ್ರೆ first time in Kannada gaming channel ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವು ಪ್ಲೀಸ್ ಅದಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿರಿ.